ಇಂಗ್ಲಿಷ್ ಮಹಿಳೆ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ಒಂದು ಚರಿತ್ರೆ. ಅವಳು ಹೇಗೆ ಮತಾಂತರಗೊಂಡಳು ಎಂದು ಆ ಮತಾಂತರಗೊಂಡ ಹೆಣ್ಣು ಮಗಳೇ ವಿವರಿಸುತ್ತಾಳೆ, ಕೇಳಿ. ಅವಳು ಕಾಲೇಜ್ ವಿದ್ಯಾರ್ಥಿನಿಯಾಗಿದ್ದಳು. ಅವಳು ಹೇಳುತ್ತಾಳೆ, ನನ್ನ ಕ್ಯಾಂಪಸ್ನಲ್ಲಿ ನಾನಾಗಿದ್ದೆ ಅತ್ಯಂತ ಹೆಚ್ಚು ಸುಂದರಿಯಾದ ಮಹಿಳೆ. ನಾನು ನನ್ನ ಕ್ಯಾಂಪಸ್ನೊಳಗೆ ಹೋದರೆ ಆ ಕ್ಯಾಂಪಸ್ನಲ್ಲಿರುವ ಎಲ್ಲ ಪುರುಷರ ನೋಟ ನನ್ನ ಮೇಲೆ ಇರುತ್ತೆ. ಆದುದರಿಂದ ನನಗೆ ತುಂಬ ಅಹಂಕಾರ ಇತ್ತು. ನನ್ನ ಸೌಂದರ್ಯದ ಕುರಿತು ನಾನು ತುಂಬ ಜಾಗೃತಳಾಗಿದ್ದೆ. ಆ ಕ್ಯಾಂಪಸ್ನಲ್ಲಿ ನನಗೆ ಪರಿಚಯವಿರುವ ಎಲ್ಲ ಯುವಕರು ನನ್ನೊಂದಿಗೆ ಡೇಟಿಂಗ್ ಮಾಡಲು ಬೇಕಾಗಿ ಹೇಳಿದ್ದರು. ನನ್ನೊಂದಿಗೆ ಕಾಡಿ ಬೇಡಿದರೂ ನಾನವರನ್ನು ಒಪ್ಪಲಿಲ್ಲ, ನಿರಾಕರಿಸಿದೆ. ಎಲ್ಲ ಪುರುಷರೂ ಇದ್ದರು, ಅವರಿಗೆಲ್ಲ ನಾನೊಂದು ವೀಕ್ನೆಸ್ ಆಗಿದ್ದೆ. ಆದರೆ ಒಂದು ದಿನ ನಾನು ಎಲ್ಲರಿಗಿಂತಲೂ ಸುಂದರಿ ಎನ್ನುವ ಚಿಂತನೆ ಸೋತಿತು. ಅದು ಹೇಗೆ ಗೊತ್ತಾ? ಕೆಳಗಿನ ಫ್ಲೋರಿನಿಂದ ಮೇಲಿನ ಫ್ಲೋರಿಗೆ ಹೋಗಲು ನಾನು ಲಿಫ್ಟ್ ಹತ್ತಿದಾಗ ಸಾಧಾರಣ ಎಲ್ಲ ದಿವಸದ ಹಾಗೆ ಅಲ್ಲಿ ತುಂಬ ಪುರುಷ ವಿದ್ಯಾರ್ಥಿಗಳಿದ್ದರು. ಅಲ್ಲಿರುವ ಹುಡುಗರೆಲ್ಲರೂ ನನ್ನನ್ನು ನೋಡಲು ಶುರು ಮಾಡಿದರು. ಸ್ವಲ್ಪ ಹೊತ್ತಾದಾಗ ನಾನೊಂದು ವಿಷಯ ಮನದಟ್ಟು ಮಾಡಿದೆ. ಆ ಯುವಕರ ಗುಂಪಿನಲ್ಲಿ ಒಬ್ಬ ವಿದ್ಯಾರ್ಥಿ ಯುವಕನ ಮುಖ ಮಾತ್ರ ತನ್ನನ್ನು ನೋಡದೆ ಕೆಳಗೆ ನೋಡುತ್ತಿದ್ದಾನೆ. ನಾನು ಆ ಯುವಕನನ್ನು ನೋಡಿದೆ. ಅವನು ಕೆಳಗೆ ನೋಡುತ್ತಾ ನಿಂತಿದ್ದಾನೆ. ಗಡ್ಡ ರೋಮಗಳು ಇದೆ ಆ ಯುವಕನ ಮುಖದಲ್ಲಿ. ವಸ್ತ್ರಧಾರಣೆ ಬೇರೆ ವಿದ್ಯಾರ್ಥಿಗಳಿಗಿಂತ ಭಿನ್ನವಾಗಿದೆ. ಆ ಯುವಕ ಬಾಯಿಯಲ್ಲಿ ಏನೋ ಮಂತ್ರಿಸುತ್ತಿದ್ದಾನೆ. ಆರೋಗ್ಯ ತುಂಬಿರುವ ಸುಂದರನಾದ ಯುವಕ. ನನ್ನ ಮನಸ್ಸು ಚಂಚಲವಾಯಿತು. ಯಾಕಾಗಿ ಈ ಯುವಕ ಮಾತ್ರ ನನ್ನನ್ನು ನೋಡುತ್ತಿಲ್ಲ? ಈ ಯುವಕನ ಶ್ರದ್ಧೆಯನ್ನು ನನ್ನ ಮೇಲೆ ಬರುವ ಹಾಗೆ ಮಾಡಲು ಯಾಕೆ ನನಗೆ ಸಾಧ್ಯವಾಗುತ್ತಿಲ್ಲ? ಆ ಯುವಕ ನನ್ನನ್ನು ನೋಡಲಿ ಎಂದು ಕೆಲವು ತಂತ್ರಗಳನ್ನು ಮಾಡಿದೆ. ಅದ್ಯಾವುದು ಉಪಕಾರವಾಗಲಿಲ್ಲ. ಆ ಯುವಕನ ಹತ್ತಿರ ಹೋಗಿ ನಿಂತೆ. ಹತ್ತಿರ ನಿಂತರೂ ಆ ಯುವಕ ನೋಡುತ್ತಿಲ್ಲ. ಅವನ ಸುತ್ತಲೂ ನಡೆದೆ, ಆದರೂ ನನ್ನನ್ನು ನೋಡುತ್ತಿಲ್ಲ. ಕೊನೆಗೆ ಅಸ್ವಸ್ಥಳಾಗಿ ನಾನು ಆ ಲಿಫ್ಟ್ನಿಂದ ಹೊರಗೆ ಇಳಿದು ಬಂದೆ. ನಾನೊಂದು ತೀರ್ಮಾನ ತೆಗೆದೆ. ಆ ಯುವಕನ ಕುರಿತು ಕಲಿಯಬೇಕು. ಯಾರಾಗಿರಬಹುದು ಆ ಯುವಕ? ಇಷ್ಟೊಂದು ಸುಂದರವಾದ ಮಹಿಳೆ ಹತ್ತಿರ ಬಂದು ನಿಂತರೂ, ಗೋಷ್ಠುಗಳನ್ನು ತೋರಿಸಿದರೂ ಒಂದು ಬಾರಿ ಕೂಡ ಅವಳನ್ನು ನೋಡದೆ ತನ್ನ ಕಣ್ಣನ್ನು ನಿಯಂತ್ರಿಸಲು ಶಕ್ತಿರುವ ಈ ಯುವಕ ಯಾರು? ನನಗೆ ಅವನ ಕುರಿತು ತಿಳಿಯಲೇಬೇಕು. ಹಾಗೆ ಆ ಯುವಕ ಕಲಿಯುವ ಡಿಪಾರ್ಟ್ಮೆಂಟ್ನಲ್ಲಿ ನಾನು ತಿರುಗಲು ಶುರು ಮಾಡಿದೆ. ನನಗೆ ಆ ಯುವಕನೊಂದಿಗೆ ಒಮ್ಮೆ ಮಾತನಾಡಬೇಕು ಎಂದೆನಿಸಿತು. ಆದರೆ ನನ್ನ ಮನಸ್ಸು ಅದನ್ನು ಸಮ್ಮತಿಸಲಿಲ್ಲ.
ನನ್ನ ಹೃದಯಕ್ಕೆ ಅಷ್ಟೊಂದು ಧೈರ್ಯ ಸಿಗಲಿಲ್ಲ. ಯಾವ ಪುರುಷರೊಂದಿಗೆ ಬೇಕಾದರೂ ಮಾತನಾಡುವ ಧೈರ್ಯ ನನ್ನಲ್ಲಿ ಇತ್ತು. ಯಾಕೆಂದರೆ ನನಗೆ ಗೊತ್ತಿತ್ತು, ನಾನು ಅವರೊಂದಿಗೆ ಮಾತನಾಡಿದರೆ ಅವರೂ ಕೂಡ ನನ್ನೊಂದಿಗೆ ಮಾತನಾಡುತ್ತಾರೆ. ಆದರೆ ಈ ಯುವಕನೊಂದಿಗೆ ಮಾತ್ರ ಮಾತನಾಡಲು ನನಗೆ ಧೈರ್ಯ ಸಿಗಲಿಲ್ಲ. ತುಂಬ ದಿನಗಳ ತನಕ ನಾನು ಮಾಡಿದ ತನಿಖೆಯಲ್ಲಿ ನನಗೆ ಒಂದು ವಿಷಯ ಅರ್ಥವಾಯಿತು. ಈ ಯುವಕನಲ್ಲಿ ಏನೋ ಒಂದು ಆಚಾರ ಇದೆ. ಹಾಗೆ ಒಂದು ದಿನ ಧೈರ್ಯದೊಂದಿಗೆ ನಾನು ಆ ಯುವಕನ ಹತ್ತಿರ ಹೋದೆ. ನಂತರ ನಾನು ಅವನೊಂದಿಗೆ ಕೇಳಿದೆ, ಈ ಕಾಲೇಜಿನಲ್ಲಿ ತುಂಬ ಯುವಕರಿದ್ದಾರೆ, ನಾನು ಯಾರನ್ನೆಲ್ಲ ಆಕರ್ಷಿಸಿದ್ದೇನೋ ಅವರೆಲ್ಲರೂ ನನ್ನನ್ನು ಆಕರ್ಷಿಸಿದ್ದಾರೆ. ಆದರೆ ತುಂಬ ದಿನಗಳು ಉರುಳಿತು, ನಾನು ನಿಮ್ಮ ಹಿಂದೆ ಬರಲು ತೊಡಗಿ ನಿಮ್ಮ ಒಂದು ನೋಟವನ್ನು ಪಡೆಯಲು ಬೇಕಾಗಿ ತುಂಬ ದಿನಗಳಿಂದ ನಾನು ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮ ಕುರಿತು ತಿಳಿಯಲು ತುಂಬ ದಿನಗಳಿಂದ ನಾನು ಶ್ರಮಿಸುತ್ತಿದ್ದೇನೆ. ಆದರೆ ನೀವು ಮಾತ್ರ ಸಿಗುತ್ತಿಲ್ಲ. ಇಷ್ಟೊಂದು ಉತ್ತಮವಾದ, ಇಷ್ಟೊಂದು ನಿಯಂತ್ರಿತವಾದ ಜೀವನವನ್ನು ಮಾಡಲು ನಿಮಗೆ ಸಾಧ್ಯವಾದದ್ದು ಹೇಗೆ? ಆ ಯುವಕ ಹೇಳುತ್ತಾನೆ, I am a true follower of Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಾನು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಿಜವಾದ ಅನುಯಾಯಿ ಆಗಿದ್ದೇನೆ. ಆ ಯುವತಿ ಆಶ್ಚರ್ಯದೊಂದಿಗೆ ಕೇಳುತ್ತಾಳೆ, ಏನು ಮುಹಮ್ಮದ್? ಕೇಳಿದ್ದೇನೆ ನಾನು ಆ ಹೆಸರು. ಮಾಧ್ಯಮಗಳ ಮೂಲಕ ಮಹಿಳೆಯರನ್ನು ಕೊಲ್ಲುವವರು, ಕಾಮಹುಚ್ಚರು, ಕೊಲೆಗಾರರು, ಭಯೋತ್ಪಾದಕರು ಎಂದೆಲ್ಲ ಮಾಧ್ಯಮಗಳ ಮೂಲಕ ಚಿತ್ರೀಕರಿಸುವ ಪ್ರವಾದಿ ಮುಹಮ್ಮದಿನ ಕುರಿತು ನಾನು ಕೇಳಿದ್ದೇನೆ. ಆದರೆ ಇಷ್ಟೊಂದು ಉನ್ನತರಾದ, ಶ್ರೇಷ್ಠರಾದ, ಉದಾರಿಗಳಾದ, ನಿಯಂತ್ರಣಗಳನ್ನೊಂದಿದ ಮನಸ್ಸುಗಳಿರುವ ಯುವಕನನ್ನು ಸೃಷ್ಟಿ ಮಾಡಿದ ಮಹಾ ಕ್ರಾಂತಿಕಾರಿಯಾದ ಪ್ರವಾದಿ ಮುಹಮ್ಮದರನ್ನು ನಾನು ಇದುವರೆಗೂ ತಿಳಿದಿಲ್ಲ. ಇತಿಹಾಸಗಳಲ್ಲಿ ನಾನು ಇದುವರೆಗೂ ಎಲ್ಲೂ ಓದಿಲ್ಲ. ತೀರ್ಮಾನಿಸಿದೆ, ಇನ್ನು ಮುಂದೆ ಪ್ರವಾದಿ ಮುಹಮ್ಮದರ ಕುರಿತು ಕಲಿಯುವೆನು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾರಾಗಿದ್ದಾರೆ ಮುಹಮ್ಮದ್, ಇದನ್ನು ಕಲಿಯಬೇಕು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹಾಗೆ ನಾನು ಪ್ರವಾದಿ ಮುಹಮ್ಮದರ ಜೀವನ ಚರಿತ್ರೆ ಕಲಿಯಲು ಶುರು ಮಾಡಿದೆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿ ಮುಹಮ್ಮದರ ಕುರಿತು ಒಂದೊಂದೇ ವಿಷಯವನ್ನು ನಾನು ಕಲಿಯುವಾಗ ಈ ಪ್ರಪಂಚದ ಮೇಲೆ ನಾನು ಅತ್ಯಂತ ಹೆಚ್ಚು ಪ್ರೀತಿಸುವ, ನಾನು ಅತ್ಯಂತ ಹೆಚ್ಚು ಗೌರವ ಕೊಡುವ ವ್ಯಕ್ತಿಯಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾರ್ಪಟ್ಟರು. ಕೊನೆಗೆ ನಾನು ಆ ಯುವಕನ ಹತ್ತಿರ ಹೋದೆ. ಆ ಯುವಕನೊಂದಿಗೆ ನಾನು ಹೇಳಿದೆ, ನನಗೂ ಬೇಕು, ನನಗೂ ಆಗಬೇಕು ಆ ಪ್ರೀತಿಯ ಪ್ರವಾದಿಯ ಮುಹಮ್ಮದರ ಅನುಯಾಯಿ. ಅದಕ್ಕಾಗಿ ಇನ್ನಿರುವ ಜೀವಮಾನದಲ್ಲಿ ನಾನು ಏನು ಮಾಡಬೇಕು? ಆಗ ಆ ಯುವಕ ನನಗೆ ಹೇಳಿಕೊಟ್ಟ, ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದರ್ ರಸೂಲುಲ್ಲಾಹ್.
ಆ ಸತ್ಯ ಶಹಾದತ್ ಕಲಿಮವನ್ನು ಹೇಳಿಕೊಟ್ಟ. ಇವತ್ತು ನಾನು ಆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಿಜವಾದ ಅನುಯಾಯಿ ಆಗಿದ್ದೇನೆ. ಗೆಳೆಯರೇ, ಇದು ಬರೀ ಆ ಯುವತಿಯ ಮಾತುಗಳು ಮಾತ್ರವಲ್ಲ, ಬದಲಾಗಿ ಯುರೋಪಿಯನ್ ರಾಜ್ಯಗಳಲ್ಲಿ ದಿನನಿತ್ಯ ಸಾವಿರಾರು ಮಹಿಳೆಯರು ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದುರ್ ರಸೂಲುಲ್ಲಾಹ್ ಎಂದು ಹೇಳುತ್ತಾ ಇಸ್ಲಾಂ ಧರ್ಮಕ್ಕೆ ಸೇರುತ್ತಿದ್ದಾರೆ. ಸುಬ್ಹಾನಲ್ಲಾಹ್.